ಹಾಯ್ ಹಲೋ ನಮಸ್ಕಾರ, welcome back to YouTube channel. ನಾವು ಆರಾಮದೀವಿ ನೋಡ್ರಿ, ನೀವು ಆರಾಮದ ಅನ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ.
ಆಗಿ ನಾ ಇವತ್ತಿನ ಹಚ್ಕೊಂಡಿನ ಅಂತಂದು ನಮ್ಮ ಸಣ್ಣ ನೋಡ್ರಿ ತನಗೆ ಬೇಕಂದಂಗೆ ಹಚ್ಕೊಳಕತ್ತಾಳ. ಹಂಗೆ ಬೆಳಗ್ಗೆ ಎದ್ದು ಈ ಕಡೆ ಒಂದು ಸೈಡ್ ಹಾಲು ಕಾಯಕ್ಕಿಟ್ಟು ಒಂದು ಸೈಡ್ ಟೀ ಮಾಡಾಕಿಟ್ಟಿದ್ದು ನೋಡ್ರಿ. ಹಂಗೆ ಟೀ ಮಾಡಿಕೊಂಡು ಸ್ವಲ್ಪ ಟೀ ಎಲ್ಲ ಮನೆಯವ್ರಿಗೆ ಹಾಕಿಕೊಟ್ಟು ಹಂಗೆ ನಾನು ಟೀ ಕುಡಿಬೇಕಂತಂದು ಅಮ್ಮ ಬನ್ ತಂದಿದ್ಲು ನೋಡ್ರಿ, ಅದು ಅದನ್ನು ಸ್ವಲ್ಪ ತಿಂದು ಕಾಟ್ರಿ. ಹಂಗೆ ಜಳಕಕ್ಕೆ ನೀರು ಕಾಸ್ಬೇಕಂತ ಕಾಯಕ ಕಾಸಕ್ಕಂತ ಹೋಗಿದ್ದು ನೋಡ್ರಿ. ಇದು ನಮ್ಮ ಸೈಡೆಲ್ಲ ಹಳ್ಳಿ ಒಳಗೆ ಇದೇ ಥರನ ನೀರು ಕಾಸು ಕಾಟನ ಜಳಕ ಮಾಡೋದ್ರಿ. ಯಾರೂ ಹಿಂಗತೆ ಕೊಯ್ಲು ಗೀಲು ಜಾಸ್ತಿ ಏನೂ ಹಚ್ಚಕ್ಕೆ ಹೋಗೋದಿಲ್ಲ. ಹಿಂಗೆಲ್ಲ ನೀಟಾಗ ಒಲೆ ಒಳಗೆ ಕಾಸು ಕಾಟನ ಸ್ನಾನ ಮಾಡೋಂಥದ್ದು. ನೀರು ಒಲೆ ಅಂತಂದು ಸಪ್ರೇಟಾಗೆ ಇರುತ್ತೆ ನೋಡಿರಿ. ಅದನ್ನು ಸ್ವಲ್ಪ ನಾನು ಹಚ್ಚಿ ಕಾಟ ಈ ಕಡೆ ದೋಸೆಗಾರ ಪಡ್ಡಾದ್ರೆ ಮಾಡ್ಕೊಂಡ್ರಾಯ್ತಂತ ನಿನ್ನೆ ನೈಟನ್ನು ನೆನೆ ಇಟ್ಟಿದ್ದು ನೋಡಿರಿ. ಹೆಸ್ರು ಕಾಳು, ಕಡ್ಲೆಬೇಳೆ, ಉದ್ದಿನಬೇಳೆ, ಒಂದು ಎರಡು ಕಪ್ ಅಕ್ಕಿ ಹಾಕಿ ನೆನೆ ಇಟ್ಟಿದ್ದು ನೋಡಿರಿ. ಬೆಳಗ್ಗೆ ಎದ್ದು ಕೂಟನೇ ಮಿಕ್ಸಿ ಮಾಡ್ಕೋಬೇಕಂತಂದು ಸ್ವಲ್ಪ ರುಚಿ ತಕ್ಕಟ್ಟು ಉಪ್ಪು, ಜೀರಿಗೆ, ಕರಿಬೇವು, ಸ್ವಲ್ಪ ಮೆಣ್ಸಿನ್ಕಾಯಿ ಹಾಕಾಟ ಅದನ್ನು ಮಿಕ್ಸಿ ಮಾಡ್ಕೊಳಕತ್ತಿದ್ದು ನೋಡಿರಿ. ಮಿಕ್ಸಿ ಮಾಡಿಕೊಂಡು ಅದನ್ನು ಒಂದು ಗುಂಡಿ ಒಳಗೆ ಅಷ್ಟು ಹಾಕ್ಕೊಂಡು ಕಾಟ ಅದ್ರೊಳಗೆ ಸ್ವಲ್ಪ ಉಪ್ಪಂತೂ ಆಲ್ರೆಡಿ ಹಾಕ್ಕೊಂಡಿರ್ತೀವಿ, ಬೇಕಾದ್ರೆ ಸ್ವಲ್ಪ ರುಚಿ ತಕ್ಕಟ್ಟು ನೋಡ್ಕೊಂಡು ಇನ್ನಷ್ಟು ಹಾಕ್ಕೋಬೋದು ರೀ. ಸ್ವಲ್ಪ ಸೋಡಾ ಹಾಕ್ಕೊಂಡು ಇದಕ್ಕೆ ಉಳ್ಳಾಗಡ್ಡಿ ಹಾಕೋಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಂಗೆ ಈಗ ಪಡ್ಡು ಹಾಕಾಕತ್ತಿದ್ದು ನೋಡಿರಿ. ಮನೆಗೆ ಎಲ್ಲರಿಗೆ ಹಾಕಿ ಕೊಟ್ರಾಯ್ತು ಅಂತಂದು ಹಾಕಾಕತ್ತಿದ್ನಿ. ಈ ಥರ ಎಲ್ಲ ಕರೆಕ್ಟಾಗಿ ಸ್ವಲ್ಪ ಎಣ್ಣೆ ಅದು ಕಾದ್ಮ್ಯಾಗ ಹಿಂಗೆಲ್ಲ ಹಾಕ್ಕೋಬೇಕು ನೋಡ್ರಿ. ನೀಟಾಗಿ ಹಾಕೊಂಡು ಕಾಟ ಒಂದು ಪ್ಲೇಟ್ ಮುಚ್ಚಿ ಒಂದು ನಿಮಿಷ ಬೇಯಿಸ್ಕೊಂಡ್ರಂದ್ರೆ ಭಾಳ ಚೆನ್ನಾಗಿ ಬೇಯ್ತಾವೆ ನೋಡಿ. ಒಳಗೆ ಸಾಫ್ಟಾಗಿ ಹೊರಗೆ ಒಂಥರ ಕ್ರಿಸ್ಪಿಯಾಗಿ ಭಾಳ ಮಸ್ತ್ ಬರ್ತಾವೆ ನೋಡ್ರಿ. ಈ ಪಡ್ಡು ನಮ್ಮ ಮನೆಗೆ ಎಲ್ಲರಿಗೂ ಭಾಳ ಜನ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಹಂಗಾಗಿ ನಾವು ಜಾಸ್ತಿ ಇದನ್ನು ಮಾಡ್ತಿರ್ತೀನಿ. ಎಲ್ದಿ ಫುಡ್ ಆಗತ್ತೆ ರೀ. ಹೆಸ್ರು ಕಾಳು ಅದೆಲ್ಲ ಕಡ್ಲೆಬೇಳೆ ಸಣ್ಣ ಮಕ್ಕಳಿಗೆ ಕೊಡೋದ್ರಿಂದ ಭಾಳ ಚೆನ್ನಾಗೈತ್ರಿ. ಹಂಗಾಗಿ ನಾನು ಜಾಸ್ತಿ ಮಾಡ್ತಾ ಇರ್ತೀನಿ. ಈ ಪಡ್ಡಿನ ನಿಮ್ಗೆ ಏನಾರು ರೆಸಿಪಿ ಬೇಕಾತಂದ್ರೆ ಕಂಪ್ಲೀಟಾಗಿ ನಾನು ಯೂಟ್ಯೂಬ್ ಚಾನಲ್ದಾಗ ಐತಿ, ಹೋಗಿ ಒಂದು ಸತ ಚೆಕ್ ಮಾಡಿ ನೋಡಿರಿ, ಗೊತ್ತಾಗುತ್ತೆ. ಹಂಗೆ ನಾನು ಎಲ್ಲ ಚೆನ್ನಾಗಿದ್ದು ಬೆಂದಾದ್ಮ್ಯಾಗ ಎಲ್ಲರಿಗೆ ಹಾಕಿ ಕೊಟ್ಟು ಕಾಟ ನಾನು ಹಾಕ್ಕೊಂಡ್ರಾಯ್ತಂತ ಹಾಕೊಳಕತ್ತಿದ್ದು ನೋಡಿರಿ. ಪಡ್ಡು ಮಾತ್ರ ಭಾರಿ ಮಸ್ತಾಗಿ ಬಂದಿದ್ದು. ಹಂಗೆ ನಾನು ನಾಷ್ಟ ಮಾಡಿಕೊಂಡು ಹಂಗೆ ನಮ್ಮ ಸಾನುಗೂ ಸ್ವಲ್ಪ ನಾಷ್ಟ ಮಾಡಿಸಿದ್ದು ನೋಡಿರಿ. ಇದ್ರ ಜೋಡಿ ಚಟ್ನಿ ಆದರೂ ತಿನ್ಬೋದು, ಇಲ್ಲ ಮೊಸರು ಚಟ್ನಿನೂ ಕಾಂಬಿನೇಷನ್ ಭಾರಿ ಮಸ್ತ್ ಆಗುತ್ತೆ ನೋಡಿರಿ. ನಾನು ಚಟ್ನಿನ ಮಾಡ್ಕೊಂಡಿದ್ದು ನೋಡಿರಿ. ದೋಸೆನೂ ಚೆನ್ನಾಗಿ ಬರ್ತಾವ್ರಿ ಇದ್ರೊಳಗೆ. ನಿಮ್ಗೆ ಯಾವ್ದು ಇಷ್ಟ ಅದನ್ನು ಮಾಡ್ಕೋಬೋದು. ಬೆಳಗ್ಗೆ ನೆನೆ ಇಡ್ಬೇಕನ್ನೋದು ಏನಿರಲ್ಲ, ನೈಟ್ ನೆನೆ ಇಟ್ಟು ಆರಾಮ್ ಮಾಡ್ಕೊಂಬಿಡ್ಬೋದು. ಹಾಗಾಗಿ ನಮ್ಮ ಮನೆ ಜಾಸ್ತಿನೇ ನಾನು ಮಾಡೋದು ನೋಡಿರಿ. ಅಷ್ಟ್ರೊಳಗೆ ಈ ಮಳೆ ಒಂದು ಬರಕತ್ಬಿಟ್ಟು ನೋಡಿರಿ. ಈಗ ಮಳೆ ಅಂತೂ ನೋಡಿರಿ ಜಾಸ್ತಿ ಆಗಕತ್ಬಿಟ್ಟೈತೆ ಎಲ್ಲ ಸೈಡನ್ನು. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನನಗೂ ಸಪೋರ್ಟ್ ಮಾಡಿರಿ. ಇನ್ನೊಂದು ಬ್ಲಾಗ್ ಒಳಗೆ ಸಿಗಣ್ರಿ. ಬಾಯ್.